ಸುಕ್ಷೇತ್ರ ಉಳವಿಯ ಹಿನ್ನೆಲೆಯನ್ನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪಿಸಿ ಅದರ ಮೂಲಕ ಜಾತೀಯತೆ, ಮೂಢನಂಬಿಕೆಗಳನ್ನ ಹೋಗಲಾಡಿಸಲು ಪ್ರಯತ್ನವನ್ನು ಪಡ್ತಿರ್ತಾರೆ. ಇದರ ಒಂದು ಭಾಗವಾಗಿ ಅಂತರ್ಜಾತೀಯ ವಿವಾಹಗಳನ್ನ ಬಸವಣ್ಣನವರು ಮತ್ತು ಅನುಭವ ಮಂಟಪದ ಎಲ್ಲ ವಚನಕಾರರು ಮಾಡಿಸ್ತಾ ಇರ್ತಾರೆ. ಈ ಅಂತರ್ಜಾತಿ ವಿವಾಹಗಳು ಕೆಲವು ಸಣ್ಣ ಮನಸ್ಸುಗಳಿಗೆ ಆಗಿ ಬರೋದಿಲ್ಲ. ಬಸವಣ್ಣನವರು ಮತ್ತು ಅವರ ವಚನಗಳ ವಿರುದ್ಧ ಪಿತೂರಿಯನ್ನ ನಡೆಸಿ ಬಸವಣ್ಣನವರನ್ನ ಹೊಡೆದೋಡಿಸಲು ಪ್ರಯತ್ನವನ್ನ ನಡೆಸ್ತಾರೆ. ಅದಷ್ಟೇ ಅಲ್ಲದೆ ವಚನಗಳಿಗೂ ಕೂಡ ಬೆಂಕಿ ಹಾಕುವಂತಹ ಪ್ರಯತ್ನವನ್ನ ಅವರು ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ವಚನಗಳನ್ನ ಸಂರಕ್ಷಣೆ ಮಾಡೋದಕ್ಕಾಗಿ, ವಚನಕಾರರನ್ನ ಸಂರಕ್ಷಣೆ ಮಾಡೋದಕ್ಕಾಗಿ ಬಸವಣ್ಣನವರ ಸಹೋದರಿಯ ಮಗನಾದ ಚನ್ನ ಬಸವಣ್ಣನವರು ವಚನಗಳನ್ನ ಮತ್ತು ವಚನಕಾರರನ್ನ ಕರೆದುಕೊಂಡು ಇಂದಿನ ಉಳುವಿಗೆ ಬಂದು ನೆಲೆಸ್ತಾರೆ. ಅವರು ಬಂದು ಉಳಿದುಕೊಂಡಿದ್ದಕ್ಕಾಗಿ ಅದು ಉಳುವಿಯಾಗಿ ಪ್ರಸಿದ್ಧವಾಗ್ತದೆ. ಅದಷ್ಟೇ ಅಲ್ಲದೆ ವಚನಗಳನ್ನ ಸಂಗ್ರಹಣೆ ಮಾಡಿ ರಕ್ಷಣೆ ಮಾಡಿದ್ದಕ್ಕಾಗಿ ಅದು ಜ್ಞಾನನಿಧಿ ಆಗಿ ಬದಲಾವಣೆಯಾಗಿ ಜ್ಞಾನನಿಧಿ ಉಳುವಿಯಾಗಿ ಇಂದಿಗೂ ಕೂಡ ನಮ್ಮೆದುರಿಗಿದೆ.